ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇದುವರೆಗೂ ನೀವು ಕಾಯ್ತಾನೇ ಇದ್ರಿ 19ನೇ ಕಂತಿನ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮಗೆ ಕಾಂಗ್ರೆಸ್ ಸರ್ಕಾರದಿಂದ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಏಪ್ರಿಲ್ 2ನೇ ವಾರದಲ್ಲಿ ನಾವು 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು. ಸೊ ಎರಡನೇ ವಾರ ಹೋಗಿ ಏಪ್ರಿಲ್ ಎಂಡ್ ಒಳಗಡೆ, ಅಂದ್ರೆ ಏಪ್ರಿಲ್ 30ನೇ ತಾರೀಕು ಒಳಗಡೆ ಕೊಟ್ಬಿಡ್ತೀವಿ ಅಂತ ಹೇಳಿ ಮತ್ತೆ ಇನ್ನ ಒಂದು ವಾರದಿಂದ ಕೂಡ ಹೇಳಿದ್ದಂಥದ್ದು. ಅದನ್ನೇ ನಾವು ಕೂಡ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತಾ ಬಂದ್ವಿ. ಸೊ ಖಂಡಿತವಾಗ್ಲೂ ಇವತ್ತು ನೀವು ಹೋಪ್ ಇಟ್ಕೊಂಡಿರ್ತೀರಾ, ಇವತ್ತು ಏಪ್ರಿಲ್ 30ನೇ ತಾರೀಕಲ್ವಾ, ಸೊ ತಿಂಗಳು ಕೊನೆ, ಖಂಡಿತವಾಗ್ಲೂ 19ನೇ ಕಂತಿನ ಹಣ ಬಂದ್ಬಿಡತ್ತೆ ಅಂದ್ಬಿಟ್ಟು. ಈಗ ಇದ್ದಕ್ಕಿದ್ದಂಗೆ ಬಂದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ, ಯಾವ ದಿನಾಂಕದಲ್ಲಿ gruhalakshmi yojane ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂದ್ಬಿಟ್ಟು. ಇಷ್ಟೇ ಅಲ್ಲ, ಸೊ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೆ, 2000 ರೂಪಾಯಿ ನಾವು ಕೊಡೋದಿಲ್ಲ, ಒಟ್ಟಿಗೆ 6000 ರೂಪಾಯಿ ಕೊಡ್ತೀವಿ ಈ ದಿನಾಂಕದಲ್ಲಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ ಈ ಕನ್ಫ್ಯೂಷನ್ ಆಗುತ್ತೆ, ಅದೇನ್ ಕೊಟ್ಬಿಡ್ತಾರೆ ಅನಿತಾ 6000 ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ನ ಈಗ ಏನ್ ಲೇಟೆಸ್ಟ್ ಆಗಿ ನಮ್ಗೆ ಅಪ್ಡೇಟ್ ಬಂದಿದೆಯೋ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಡ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ನಿಮ್ಗೂ ಕೂಡ ಬೇಜಾರಾಗ್ತಾ ಇರುತ್ತೆ, ಇದು ಏನ್ ಅನಿತಾ ಏಪ್ರಿಲೇ ಮುಗ್ದೋಯ್ತು, ಇನ್ನೂ 19ನೇ ಕಂತಿನ ಹಣ ನಮಗೆ ಬರ್ಲಿಲ್ಲ ಅನ್ಬಿಟ್ಟು. ಸೊ ಈಗ ಮೊನ್ನೆ, ಓಕೆನಾ, ಈಗ 3 ದಿನದ ಹಿಂದೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸಮಾವೇಶ ಸೇರಿರುತ್ತೆ, ಭಾಷಣ ಮಾಡ್ಬೇಕಾದ್ರೆ ಹೇಳ್ತಾರೆ, ನಾನು ಈಗ ತಾನೇ ಕಾರಲ್ಲಿ ಬರ್ಬೇಕಾದ್ರೆ ನಮ್ ಸಿಎಂ ಸಾಹೇಬ್ರ ಹತ್ರ ಮಾತಾಡಿದೀನಿ, gruhalakshmi yojane 19ನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ಬೇಕು, ಸೊ ಈಗ ಆಲ್ರೆಡಿ ಟೈಮ್ ಆಗಿದೆ ಅನ್ಬಿಟ್ಟು ಇನ್ನೊಂದು ವಾರದೊಳಗಡೆ ಕಂಪ್ಲೀಟ್ ಮಾಡೋಣ ಅಂತ ಹೇಳಿದ್ದಾರೆ, ಇನ್ನೊಂದು ವಾರದೊಳಗಡೆ ಬಿಡುಗಡೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನೊಂದು ವಾರದೊಳಗಡೆ ನಿಮ್ಗೆ Gruhalakshmi 19ನೇ ಕಂತಿನ ಹಣ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಕೇವಲ 4 ದಿನದಿಂದ ಅವರೇ ಹೇಳಿದ್ದಂಥದ್ದು. ಬಟ್ ಇವಾಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನೆ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ಲಾ ಮೀಡಿಯಾದವರು ಕೂಡ ಪ್ರಶ್ನೆಯನ್ನ ಕೇಳಿದ್ರು. ನಿಮಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಮೀಡಿಯಾದವರು, ನ್ಯೂಸ್ ಅವರು ಅಥವಾ ಯೂಟ್ಯೂಬ್ ಅವರು ಈ gruhalakshmi yojane ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕರೆಕ್ಟ್ ಟೈಮಿಗೆ Gruhalakshmi ದುಡ್ಡು ಬರೋದೇ ಇಲ್ಲ. ಸೊ ಮತ್ತೆ ನೀವು ಎಲ್ಲಿ 19ನೇ ಕಂತಿನ ಹಣ ರಿಲೀಸ್ ಮಾಡಿಲ್ಲ, ಎಷ್ಟೋ ಜನ ಹೇಳ್ತಾರೆ 18ನೇ ಕಂತು ಬಂದಿಲ್ಲ ಅನ್ಬಿಟ್ಟು. ಸೊ ಈ ತಿಂಗಳಲ್ಲಿ ನೀವು 19 ಅಲ್ಲ 20ನೇ ಕಂತಿನ ಹಣ ಕೊಡಬೇಕಾಗಿತ್ತು. ಸೊ ಇನ್ನೂ ಕೂಡ ನೀವು Gruhalakshmi ದುಡ್ಡನ್ನ ಬಿಡುಗಡೆ ಮಾಡೇ ಇಲ್ಲ, ಇದಕ್ಕೇನ್ ಹೇಳ್ತೀರಾ ಮೇಡಮ್ ಅಂತ ಹೇಳಿ ಮೀಡಿಯಾದವರು ಮೇಡಮ್ಗೆ ಪ್ರಶ್ನೆಯನ್ನ ಮಾಡಿದ್ರೆ, ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಉತ್ತರ ಕೊಡ್ತಾ ಇದ್ದಾರೆ ಅಂದ್ರೆ, ಇನ್ನೂ 3 ವಾರ ಕಳಿಬೇಕಂತೆ ನಿಮ್ಗೆ 19ನೇ ಕಂತಿನ ಹಣ ಬರ್ಲಿಕ್ಕೆ. ಅಂದ್ರೆ ಮೇ ತಿಂಗಳ 3ನೇ ವಾರದಲ್ಲಿ ನಾವು ಒಟ್ಟಿಗೆ 6,000 ರೂಪಾಯಿಯನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ಮಾಡಿದ ಭಾಷಣದಲ್ಲಿ ಇನ್ನೊಂದು ವಾರದಲ್ಲಿ ಕೊಟ್ಬಿಡ್ತೀವಿ ಅಂದ್ರು. ಇದೇ ಒಂದ್ 20 ದಿನದ ಹಿಂದೆ ಏನಂತ ಹೇಳಿದ್ರು ಅಂದ್ರೆ, ನಮ್ಗೆ ಹಣಕಾಸು ಇಲಾಖೆ ಆಲ್ರೆಡಿ Gruhalakshmi 19ನೇ ಕಂತಿನ ಹಣನೇ ಬಿಡುಗಡೆ ಮಾಡ್ಬಿಟ್ಟಿದೆ, ಹಾಗಾಗಿ ಏಪ್ರಿಲ್ 2ನೇ ವಾರದಲ್ಲಿ ಕೊಡ್ತೀವಿ ಅಂದಿದ್ರು. ಸೊ ಈಗ ಏಪ್ರಿಲ್ ಇಲ್ಲ, ಏಪ್ರಿಲ್ 2ನೇ ವಾರ ಇಲ್ಲ, ಕೊನೆ ವಾರನೂ ಇಲ್ಲ. ಸೊ ಇದಕ್ಕಿದ್ದಂತೆ ಮೇ 3ನೇ ವಾರಕ್ಕೆ ಹೋಗಿದ್ದಾರೆ. ಅಟ್ಲೀಸ್ಟ್ ಮೇ ಫಸ್ಟ್ ವೀಕ್ ಅಲ್ಲಾದ್ರೂ ಕೊಟ್ಟಿದ್ರೆ ಆಗ್ತಾ ಇತ್ತು, ಇಲ್ಲ ಮೇ ತಿಂಗಳು ಅಂದ್ರೆ ಇನ್ನೇನ್ ಇವತ್ತು 30ನೇ ತಾರೀಕಲ್ವಾ ಏಪ್ರಿಲ್, ಮುಂದಿನ ತಿಂಗಳು 3ನೇ ವಾರಕ್ಕೆ ನಿಮ್ಗೆ ಒಟ್ಟಿಗೆ 6000 ರೂಪಾಯಿ ಬಿಡುಗಡೆ ಮಾಡ್ಬಿಡ್ತೀವಿ. ಸೊ ನಮಗೂ ಗೊತ್ತಿದೆ 18ನೇ ಕಂತು ನೀವು ಹೇಳ್ತಾ ಇದ್ರಿ ಅಲ್ವಾ ಅನಿತಾ, ನಮಗೆ ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು 100% ನಿಜ. ಎಷ್ಟೋ ಜನ ಇದ್ದೀರಾ 18ನೇ ಕಂತು ಬರ್ದೇ ಇದ್ದವರು. ಸೊ ಈಗ ಮೇಡಮೇ ಒಪ್ಕೊಂಡಿದ್ದಾರೆ. ಸೊ 18ನೇ ಕಂತು ಒಂದು 90% ಜನಗಳಿಗೆ ಹಾಕಿದ್ವಿ, ಇನ್ನೂ ಒಂದು 10% ಜನಗಳಿಗೆ ಹಾಕಿರ್ಲಿಲ್ಲ. ಸೊ ಅಂತವ್ರುಗಳಿಗೂ ಕೂಡ ನಾವು ಮೇ 3ನೇ ವಾರದಲ್ಲಿ ಏನ್ 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವೋ ಆ ಸಂದರ್ಭದಲ್ಲಿ 18ನೇ ಕಂತು ಕೊಡ್ತೀವಿ, 19ನೇ ಕಂತು ಕೊಡ್ತೀವಿ, ಜೊತೆಗೆ 20ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರ್ಬೇಕಾಗಿತ್ತು. ಫೆಬ್ರವರಿ ಅಂತ ಅಂದ್ರೆ ಈಗ ಮಾರ್ಚ್ ತಿಂಗಳಲ್ಲೇ 19ನೇ ಕಂತಿನ ಹಣ ಬರಬೇಕು. ಮಾರ್ಚ್ ಅಲ್ಲೂ ಕೊಡ್ಲಿಲ್ಲ, ಏಪ್ರಿಲ್ ಕೊಡ್ತಾರೆ ಅಂದ್ರು, ಏಪ್ರಿಲ್ಗೂ ಕೊಡ್ಲಿಲ್ಲ, ಈಗ ಆಲ್ರೆಡಿ ಮೇ. ಸೊ ನಾನು ಎಲ್ಲಾನು ಒಟ್ಟಿಗೆನೆ 3 ಕಂತು ಸೇರ್ಬಿಟ್ಟು 18, 19, 20 ಎಲ್ಲಾನು ಮೇ 3ನೇ ವಾರಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಮೇಡಮ್ಗೆ ಏನಾದ್ರೂ ಮರು ಜಾಸ್ತಿನಾ ಅಂತ. ಈಗ ಒಂದ್ ತಿಂಗಳಿಂದ ಹಂಗಾದ್ರೆ ಯಾಕೆ ಹೇಳಿದ್ರು 2ನೇ ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು? ಈಗ ಹಣಕಾಸು ಇಲಾಖೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟೇ ಹಣ ಬಿಡುಗಡೆ ಮಾಡಿದೆ ಅಂತ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಮ್ಮ ಜನಗಳ ದುಡ್ಡನ್ನ ಇಟ್ಕೊಂಡು ಏನ್ ಮಾಡ್ತಿದ್ದೀರಾ ಮತ್ತೆ ನೀವು? ಸುಮ್ನೆ ಬಾಯಿಗೆ ಬಂದಂಗೆ ಒಂದ್ ವಾರ ಹಿಂಗ್ ಹೇಳ್ತೀರಾ, ಒಂದ್ ವಾರ ಹಂಗೆ ಹೇಳ್ತೀರಾ. ನಮ್ ಜನಗಳು ಸುಮ್ನೆ ಆಸೆ ಇಟ್ಕೊಂಡು ಪ್ರತಿ ವಾರ ನಮಗೆ ಈಗ ದುಡ್ಡು ಬಂತ, ಬೇರೆಯವ್ರಿಗೆ ಬಂತ ಅಂತ ಕಾಯ್ಕೊಂಡ್ ಕುತ್ಕೊಳ್ಳೋದೇ ಆಯ್ತು. ಸೊ ನಿಜವಾಗ್ಲೂ ಇದು ಶೋಭೆ ತರಲ್ಲ. ಸೊ ಇಲ್ಲೇನೋ ಒಂಥರ ಜನಗಳಿಗೆ ನೀವು ಕನ್ಫ್ಯೂಷನ್ ಮಾಡ್ತಾ ಇದ್ದೀರಾ ಅನ್ನೋ ರೀತಿ ಆಗತ್ತೆ. ಅಂಡ್ ಜನಗಳಿಗೆ ಮರ್ತೇ ಹೋಗುತ್ತೆ ಇದು ಯಾವ ತಿಂಗಳು ದುಡ್ಡು ನಮಗೆ ಬರ್ಬೇಕಾಗಿತ್ತು ಅಂತ ಅನ್ಬಿಟ್ಟು ನೀವು ಇಷ್ಟೊಂದು ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ವಿಪಕ್ಷಗಳು ಹೇಳ್ತವೆ ಬರೀ ಹಬ್ಬಕ್ಕೆ ಕೊಡ್ತಾರೆ ಅಥವಾ ಎಲೆಕ್ಷನ್ ಇದ್ದ ಸಮಯದಲ್ಲಿ ಕೊಡ್ತಾರೆ ಅನ್ಬಿಟ್ಟು. ಸೊ ನೀವು ಈ ರೀತಿ ಡಿಲೇ ಮಾಡ್ಕೊಂಡು ಹೋಗ್ಬಿಟ್ರೆ ಸರ್ಕಾರದಿಂದ ಅವ್ರು ಹೇಳೋ ಮಾತು ನಿಜನೇ ಆಗತ್ತೆ. ನೀವೇನಾದ್ರೂ ಹಬ್ಬ ಕಾಯ್ತಾ ಇದ್ದೀರಾ, ಇನ್ನೊಂದ್ ಯಾವ್ದಾದ್ರು ಹಬ್ಬ ಬರ್ಲಿ ಮೇ ತಿಂಗಳಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ಹಂಗ್ ಮಾಡ್ಬೇಡಿ. ಎಷ್ಟೋ ಬಡ ಜನಗಳು 2-2 ಸಾವಿರ ರೂಪಾಯಿಗೋಸ್ಕರ ಕಾಯ್ತಾ ಇರ್ತಾರೆ, ಪ್ರತಿ ತಿಂಗಳು ನಮಗೆ ಬಂದ್ಬಿಡುತ್ತಪ್ಪ, ನಂದೇನೋ ಒಂದು ಕಮಿಟ್ಮೆಂಟ್ ಇಟ್ಕೊಂಡಿದೀನಿ ಅನ್ಬಿಟ್ಟು. ಈಗ ಮೇ 3ನೇ ವಾರ ಅಂತ ಹೇಳ್ಬಿಟ್ಟಿದ್ದಾರೆ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು, ಇನ್ನೇನು ಮಾಡಕ್ಕಾಗಲ್ಲ. ಇಷ್ಟ ದಿನ ಏಪ್ರಿಲ್ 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 ಅಂತ ತಳ್ಕೊಂಡು ಬಂದ್ಬಿಟ್ಟು ಈಗಲೇ ಮೇ 3ನೇ ವಾರಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದ್ದಂತದ್ದು ಇದೇ ವಿಷಯ. ಹಾಗಾಗಿ Gruhalakshmi ಯೋಜನೆದು ಹೊಸ ಅಪ್ಡೇಟ್ ಏನ್ ಬಂದಿತ್ತು ಅದನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಅಂಡ್ ಇದಿಷ್ಟೇ ಅಲ್ಲ, ಈಗಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರೋದು ಅಂತ ಅಂದ್ರೆ ಸಿದ್ದರಾಮಯ್ಯ ಸರ್ ಅವ್ರದೇ ನ್ಯೂಸ್. ಏನು ಅಂತ ಕೇಳೋದಾದ್ರೆ, ಈಗ ಮೊನ್ಮೊನ್ನೆ ನಡೆದಂತ ಬೆಳಗಾವಿನಲ್ಲಿ ಕಾಂಗ್ರೆಸ್ ಸಮಾವೇಶನ ನಡೀತು. ಅಲ್ಲಿ ಸೊ ಈಗ ಕೇಂದ್ರ ಸರ್ಕಾರದ ವಿರುದ್ಧ ಸಮಾವೇಶ ನಡೆಸಿ ಇವರು ಭಾಷಣ ಮಾಡ್ತಾ ಇದ್ರು. ಕೇಂದ್ರ ಸರ್ಕಾರ ಅತಿ ಹೆಚ್ಚು ಏನು ಬೆಲೆ ಏರಿಕೆಯನ್ನ ಮಾಡಿದೆ ದಿನಬಳಕೆ ವಸ್ತುಗಳನ್ನ, ಬರೀ ನಮ್ಮದೇ ಹೇಳ್ತೀರಾ, ಅವರು ಮಾಡಿರೋದು. ಅಂಡ್ ಅದ್ರ ಜೊತೆಗೆ ಈಗ ಪಹಲ್ಗಾಮ್ ಅಟ್ಯಾಕ್ ಆಯ್ತಲ್ವಾ, ಸೊ ಅದ್ರ ಬಗ್ಗೆ ಒಂದು ಸಮಾವೇಶವನ್ನ ಇಟ್ಕೊಂಡಿದ್ದಂತದ್ದು. ಸೊ ಇಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಮಾತಾಡೋ ಸಂದರ್ಭದಲ್ಲಿ ಸೊ ಈಗ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಬಂದಿರ್ತಾರಲ್ವಾ ಜನಗಳು ಭಾಷಣ ಕೇಳೋದಿಕ್ಕೆ, ಸೊ ಅವರೆಲ್ಲ ಶಿಲ್ಲೆ ಹೊಡ್ಕೊಂಡು ಚಪ್ಪಳೆ ಹೊಡ್ಕೊಂಡು ಕೂತಿದ್ರು. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಕೇಂದ್ರ ಸರ್ಕಾರದ ಕಾರ್ಯಕರ್ತೆಯರು ಇರ್ತಾರೆ ಅಲ್ವಾ, ಕೇಂದ್ರ ಸರ್ಕಾರಕ್ಕೆ ಸಪೋರ್ಟ್ ಮಾಡೋರು ಬಿಜೆಪಿ ಅವರು. ಸೊ ಅವ್ರುಗಳು ಏನ್ ಮಾಡ್ಬಿಟ್ರು ಅಂದ್ರೆ, ಸೊ ಅವ್ರುಗಳು ಆ ಒಂದು ಸಮಾವೇಶನಕ್ಕೆ ಬಂದ್ಬಿಟ್ಟು ಕಪ್ಪು ಬಾವುಟವನ್ನ ಹಾರಿಸಿದ್ರು. ಸೊ ಇದನ್ನ ನೋಡ್ಬಿಟ್ಟು ಸಿದ್ದರಾಮಯ್ಯ ಸರ್ ಅವ್ರಿಗೆ ಬೇಜಾನ್ ಸಿಟ್ಟತ್ ಬಿಟ್ಟಿದೆ, ಅಂತರ ಪಿತ್ತ ನೆತ್ತಿಗೆ ಇರುತ್ತೆ ಅಂತಾರಲ್ವಾ, ಅಷ್ಟು ಕೋಪ ಬಂದ್ಬಿಡ್ತು. ಅಂದ್ರೆ ನಾವು ಮಾತಾಡೋ ಟೈಮಲ್ಲಿ ಕೇಂದ್ರ ಸರ್ಕಾರದವ್ರು ಈ ರೀತಿ ಪ್ರತಿಭಟನೆ ಮಾಡಕ್ ಬಂದ್ರಲ್ಲ ಅಂತ ಹೇಳ್ಬಿಟ್ಟು. ಸೊ ಇದ್ದಕ್ಕಿದ್ದಂಗೆ ಅವ್ರು ಏನ್ ಮಾಡ್ಬೇಕು, ಒಬ್ರು CM ಆಗಿರೋ ಅಂತವ್ರು, ಸೊ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಇರುತ್ತಲ್ವಾ, ಸೆಕ್ಯೂರಿಟಿ ನೋಡ್ಕೋಬೇಕು, ಇಲ್ಲ ಅಂತ ಅಲ್ಲ. ಏ ಯಾವನೋ ಅವನು SP ಬಾರ ಇಲ್ಲಿ, ಸೊ ಅಂದ್ರೆ ಅವ್ರಿಗೆ ಸಿಟ್ಟತ್ ಬಿಡ್ತು, ಕೇಂದ್ರ ಸರ್ಕಾರದವ್ರು ಪ್ರತಿಭಟನೆ ಬಂದ್ಬಿಟ್ರಲ್ಲ. ಈ ರೀತಿಯಾಗಿ ವ್ಯಂಗ್ಯವಾಗಿ ಒಂಥರ ಇದನ್ ಮಾತು ಕೇಳ್ತಾ ಇದ್ರೆ ಯಾವನೋ ಅವನು ಅನ್ನೋವಷ್ಟು ಇಡೀ ಜನದ ಮುಂದೆ SP ಅನ್ನ ಕರೆದಿದ್ದಾರೆ ಅಂದ್ರೆ ನಿಜವಾಗ್ಲೂ ಒಂಥರ ದುರಹಂಕಾರದ ಮಾತು ಅನ್ಸುತ್ತೆ. ಅವ್ರು ಯಾರೇ ಆಗಿರ್ಲಿ, CM ಆಗಿದ್ರು ಕೂಡ ಅವರು ಜನಗಳ ಓಟನ್ನ ಪಡ್ಕೊಂಡೇ CM ಆಗಿರ್ತಾರೆ. ಅಷ್ಟು ಸಾವಿರಾರು ಜನಗಳ ಮುಂದೆ ಒಬ್ರು ಪೊಲೀಸ್ ಆಫೀಸರ್ಗೆ ಎಷ್ಟು ಅವಮಾನ ಆಯ್ತು ಅಂತ ಹೇಳಿದ್ರೆ, ಅದು ಬರೀ ಯಾವನೋ ಅವನು ಅಂತ ಬೈದಿದ್ ಮಾತ್ರ ಅಲ್ಲ, ಕೈ ಎತ್ತಿ ಒಡೆಯಕ್ ಕೂಡ ಹೋಗಿದ್ದಾರೆ ಅವರು. ಅಷ್ಟೊತ್ತಿಗೆ ಅಲ್ಲಿ ಇದ್ದಂತ ರಾಜಕಾರಣಿಗಳು ಸ್ವಲ್ಪ CM Siddaramaiah sir ಅವ್ರಿಗೆ ಸಮಾಧಾನ ಮಾಡಿದ್ದಂತದ್ದು. ಸೊ ಎಷ್ಟು ಅವಮಾನ ಆಗುತ್ತೆ ಹೇಳಿ ಒಬ್ಬ ಪೊಲೀಸ್ ಅಧಿಕಾರಿ ಅಂತ ಅಂದಾಗ. ಅಂದ್ರೆ ಈ ಕೇಂದ್ರ ಸರ್ಕಾರಕ್ಕೆ ಸಪೋರ್ಟ್ ಮಾಡುವಂತ ಜನಗಳು ಬಂದು ಕಪ್ಪು ಬಾವುಟವನ್ನ ಹಾರಿಸ್ಬಿಟ್ರಲ್ವಾ, ಇವ್ರಿಗೆ ಸಿಟ್ಟು ಬಂದ್ಬಿಡ್ತು. ಈ ಪೊಲೀಸ್ ಅಧಿಕಾರಿಗಳೇನ್ ಕತ್ತೆ ಕಾಯಾಕಿದಾರ ಅಂತ ಸಂದರ್ಭದಲ್ಲಿ ಅವ್ರನ್ನ ಹೆಂಗೆ ಇಲ್ಲಿ ಒಳಗಡೆ ಬಿಟ್ರು ಜನಗಳಿಗೆ ಕಾಣೋ ತರ ಅಂತ ಹೇಳ್ಬಿಟ್ಟು ಸಿಟ್ಟು ಬಂದು ಅವರಿಗೆ ಒಡೆಯೋದಕ್ಕೆ ಮುಂದಾಗಿದ್ದಂಥದ್ದು. ಸೊ ಇದ್ರ ಬಗ್ಗೆ ನಿಜವಾಗ್ಲೂ ಒಂಥರ ಹೆಂಗಾಗತ್ತೆ ಅಂದ್ರೆ, ಸೊ ಇಂಥ ದೊಡ್ಡ ದೊಡ್ಡ ರಾಜಕಾರಣಿಗಳು ಸರ್ಕಾರಿ ಅಧಿಕಾರಿ ಮೇಲೆ, ಅದರಲ್ಲೂ ಪೊಲೀಸ್ ಮೇಲೆ ಕೈ ಮಾಡಕ್ಕೆ ಮುಂದಾಗ್ತಾರೆ ಇಡೀ ವೇದಿಕೆ ಹತ್ರ, ಅಂದ್ರೆ ಜನಗಳ ಮುಂದೆ ಅಂತ ಅಂದ್ರೆ ಜನಗಳು ಇದನ್ನ ನೋಡಿ ಏನ್ ಕಲಿತಾರೆ? ನಮ್ಮಂತ ಸಾಮಾನ್ಯ ಜನರು ಪೊಲೀಸ್ ಕಂಡ್ರೆ ಭಯನೇ ಇರೋದಿಲ್ಲ. ಅಂಡ್ ಇಲ್ಲಿ CM Siddaramaiah sir ಅವರು ಮಾಡಿರೋದು ಕರೆಕ್ಟು ಅನ್ನೋರು ಇರ್ತಾರೆ. ಯಾಕೆಂದ್ರೆ ಈ ಪೊಲೀಸ್ಗಳು ಏನ್ ಕಡಿಮೆನಾ, ಬಾಯಿಗೆ ಬಂದಂಗೆ ಬೈತಾರೆ ಜನಗಳಿಗೆ. ನಾವೇನಾದ್ರೂ ಕಂಪ್ಲೇಂಟ್ ತಗೊಂಡು ಹೋದ್ವಿ ಅಂತ ಹೇಳಿದ್ರೆ ಅದು ಕೇರೆ ಮಾಡೋದಿಲ್ಲ, ಈ ರೀತಿಯಾಗಿ ಮಾಡ್ತಾರೆ, ಸರಿಯಾಗಿ ಮಾಡಿದಾರಪ್ಪ ನಮ್ CM ಸಾಹೇಬ್ರು ಅಂತಾನು ಕೂಡ ನಿಮ್ಗೆ ಕೆಲವೊಬ್ರಿಗೆ ಅನ್ಸಿದ್ರು ಅನ್ನಿಸ್ಬೋದು. ಆದ್ರೆ ನಿಮ್ಮ ಭಾವನೆ ಖಂಡಿತ ತಪ್ಪಲ್ಲ. ಆದ್ರೆ ಇಲ್ಲಿ ನಮ್ಮ CM Siddaramaiah sir ಅವರು ಇಡೀ ಜನಗಳ ಮುಂದೆ ಅವಮಾನ ಮಾಡಿದ್ರು ಅಲ್ವಾ ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ, ಅದು ಖಂಡಿತ ತಪ್ಪು. ಅವ್ರಿಗೆ ಆ ಹಕ್ಕಿದೆ, ಖಂಡಿತವಾಗ್ಲೂ ಇದೆ. ಆದ್ರೆ ಪಬ್ಲಿಕ್ ಅಲ್ಲಿ ಪೊಲೀಸ್ ಮೇಲೆ ಕೈ ಮಾಡುವಂತ ಅಧಿಕಾರ ಯಾವ CMಗೂ ಇರೋದಿಲ್ಲ. ನಾಲ್ಕೋಡೆ ಮಧ್ಯದಲ್ಲಿ ಅವ್ರದ್ದೇನ್ ಆಫೀಸ್ ಇದೆಯೋ ಅಲ್ಲಿ ಬೈಲಿ, ಇನ್ನೇನಾದ್ರೂ ಮಾಡ್ಕೊಳ್ಳಿ, ಇಡೀ ಜನಗಳ ಮುಂದೆ ನಂದೇ ನಡೆಯುತ್ತಪ್ಪ, ನಾನೇ ಇಲ್ಲಿ ರಾಜ ಅನ್ನೋ ರೀತಿ ಅವರು ಬಿಹೇವ್ ಮಾಡಿದ್ದಂಗಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಯಾಕೆ ಈ ವಿಷಯವನ್ನ ನಿಮ್ಗೆ ಹೇಳಿದೆ ಅಂತ ಹೇಳಿದ್ರೆ, ನಾವು ಕೂಡ ಎಷ್ಟೋ ವಿಡಿಯೋದಲ್ಲಿ ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಕೊಡ್ತಾ ಇರುವಂತ ಗ್ಯಾರಂಟಿಗಳ ಪರವಾಗಿನೇ ಮಾತಾಡ್ತಿರ್ತೀನಿ ನಮ್ಮ ವಿಡಿಯೋದಲ್ಲಿ. ಯಾಕೆಂದ್ರೆ ಬಡವರಿಗೆ ಅಷ್ಟು ಹೆಲ್ಪ್ ಮಾಡ್ತಾ ಇದೆ, ಇದರಿಂದ ನಮ್ಮ ಬಡ ಜನಗಳಿಗೆ ಸಹಾಯ ಆಗ್ತಾ ಇದೆ Gruhalakshmi 2000 ರೂಪಾಯಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಕೊಡ್ತಾ ಇರೋದು ಎಲ್ಲಿಂದ? ನಮ್ಮ ಜನಗಳೇ ದುಡ್ಡೇ ಅದು. ಅಂಡ್ ಇವತ್ತೇನ್ CM ಅಂತ ಅನ್ನಿಸ್ಕೊಂಡಿದಾರೋ ನಮ್ ಜನ ಕೊಟ್ಟಿರೋ ಭಿಕ್ಷೆ ಅದು. ಏನ್ 5 ವರ್ಷ ಇರ್ತಾರೆ, ಮತ್ತೆ ನಮ್ ಜನಗಳ ಆಶೀರ್ವಾದ ಮಾಡಿದ್ರಷ್ಟೇ ಮತ್ತೆ 5 ವರ್ಷ ಅವರು CM ಆಗಕ್ಕಾಗತ್ತೆ. ಪೊಲೀಸ್ ಅಧಿಕಾರಿಗಳು ಹಂಗಲ್ಲ, ಚಿಕ್ಕದ್ರಿಂದ ಕಷ್ಟಪಟ್ಟು ಓದಿ ವಿದ್ಯಾವಂತರಾಗಿ ನಾನು ಪೊಲೀಸೇ ಆಗ್ಬೇಕು ಅಥವಾ ನಾನು IAS ಮಾಡ್ಬೇಕು, ನಾನು DC ಆಗ್ಬೇಕು ಅಂತ ಹೇಳಿ ಕನ್ಸ್ ಕಟ್ಕೊಂಡು ಈ ರೀತಿ ಬಂದಿರ್ತಾರೆ. ಅವ್ರಿಗೆ ಕೊನೆವರೆಗೂ ಕೂಡ ಕೆಲಸ ಇದ್ದೇ ಇರುತ್ತೆ, ಸರ್ಕಾರಿ ಕೆಲಸ. ರಾಜಕಾರಣಿಗಳು ಹೆಂಗ್ ಹೇಳಿ ಪ್ರತಿ 5-5 ವರ್ಷಕ್ಕೂ ಕೂಡ ಚೇಂಜ್ ಆಗ್ತಿರ್ತಾರೆ. ಇಷ್ಟೊಂದು ಒಂಥರ ಅಹಂಕಾರದಿಂದ ಬಿಹೇವ್ ಮಾಡ್ಬಿಟ್ರೆ ನಿಜವಾಗ್ಲೂ ಬೇಸರ ಆಗುತ್ತೆ. ಸೊ ಈಗಿನ ವಿದ್ಯಾರ್ಥಿಗಳಿಗೆ ಅಥವಾ ಯುವಕ ಯುವತಿಯರಿಗೆ ಹೇಗೆ ಅನ್ಸುತ್ತೆ ಹೇಳಿ? ನಿಜವಾಗ್ಲೂ ಈ ತರ ಘಟನೆಗಳನ್ನೆಲ್ಲ ನಾವು ಟಿವಿ ಮಾಧ್ಯಮದಲ್ಲಿ ನೋಡಿದಾಗ, ಏ ನಾನು ಯಾಕೆ ಆಗ್ಬೇಕಪ್ಪ, ಯಾ ಪೊಲೀಸ್ ಆಗೋದು ಬೇಡ, ಯಾ DC ಆಗೋದು ಬೇಡ, ಹಿಂಗೆ ಈ ರಾಜಕಾರಣಿಗಳು ಈ ತರ ಎಲ್ಲ ಬಿಹೇವ್ ಮಾಡ್ತಾರ ನಮ್ಮ ಮೇಲೆ, ಸೊ ನಮ್ಮ ಮೇಲೆ ಕೈ ಮಾಡಕ್ ಬರ್ತಾರ, ಇವ್ರಿಗೆ ಅಷ್ಟೊಂದು ಹಕ್ಕಿರುತ್ತಾ, ಅಯ್ಯೋ ನಾವ್ ಯಾಕೆ ಓದ್ಬೇಕಪ್ಪ ಇಷ್ಟೊಂದ್ ತರ, ಸೊ ನಾವ್ ಯಾಕೆ ಪೊಲೀಸ್ ಆಗ್ಬೇಕು ಅನ್ನೋ ರೀತಿ ಮನೋಭಾವ ಖಂಡಿತ ಉಂಟಾಗತ್ತೆ. ಇಲ್ಲಿ ನನ್ನ ಪ್ರಕಾರ CM ಮಾಡಿದ್ದು ಖಂಡಿತವಾಗ್ಲೂ ತಪ್ಪು. ನೀವೇನ್ ಬಡ ಜನಗಳಿಗೆ ಉಪಕಾರ ಮಾಡ್ತಿದ್ದೀರಲ್ಲ ಅದು ಯಾವತ್ತಿಗೂ ಮರೆಯೋ ಅಂತದ್ದಲ್ಲ. ಸೊ ಅದರಿಂದನೇ ನಮ್ ಜನಗಳು ಇವತ್ತಿಗೂ ಬಡವರ ಬಂದು CM Siddaramaiah, ಇವರು ಸಿದ್ದರಾಮಯ್ಯ ಅಲ್ಲ ಅನ್ನರಾಮಯ್ಯ, ನಮ್ಗೆ 10 ಕೆಜಿ ಅಕ್ಕಿ ಕೊಡಕ್ ಸ್ಟಾರ್ಟ್ ಮಾಡಿದ್ದೆ ನಮ್ ಸಿದ್ದರಾಮಯ್ಯ ಅವರು ಅಂತ ಹೇಳ್ಬಿಟ್ಟು ಮೆರೆಸ್ತಾ ಇದ್ದಾರೆ. ದಯವಿಟ್ಟು ಆ ಸ್ಥಾನವನ್ನ ಹಂಗೆ ಉಳಿಸ್ಕೊಳ್ಳಿ. ಯಾರ ಮೇಲೂ ತುಂಬಾ ಅತಿಯಾದಂತಹ ಗರ್ವ ಇಟ್ಕೊಂಡು ಜಂಬ ತೋರಿಸ್ಕೊಂಡು ನಂದೇ ನಡೆಯೋದು ಅಂತ ಯಾರು ಮುಂದಾಗ್ತೀವೋ, ಅದು CM ಆಗಿರ್ಲಿ, ನಾವು ಬಡ ಜನಗಳಾಗಿರ್ಲಿ, ಸೊ ಯಾವತ್ತಾದ್ರೂ ಒಂದಿನ ಮತ್ತೆ ಕೆಳಗಡೆ ನಾವೇ ಪಲ್ಟಿ ಹೊಡಿಬೇಕಾಗತ್ತೆ. ಸೊ ಅವತ್ತು ಕೈ ಎತ್ತವ್ರು ಯಾರೂ ಇರೋದಿಲ್ಲ. ಈಗ ಹೆಂಗೆ ಸ್ಥಾನ ಉಳಿಸ್ಕೊಂಡಿದಾರೋ ಆ ರೀತಿನೇ ಇರಲಿ ಅಂತ ಹೇಳಲಿಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಬಸವನ ಜಯಂತಿ ಕೂಡ ಇದೆ. ಬಸವಣ್ಣ ಎಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯವನ್ನ ಕೊಟ್ಟು ಕಾಪಾಡ್ಲಿ. ಅಂಡ್ ಅಕ್ಷಯ ತೃತೀಯ ಕೂಡ ನಿಮ್ಮೆಲ್ರಿಗೂ ಕೂಡ ಚಿನ್ನ ಆಗಿರ್ಲಿ, ದುಡ್ಡಾಗಿರ್ಲಿ ಅಥವಾ ಅನ್ನ ಭಾಗ್ಯ ಎಲ್ಲ ಕೂಡ ದೇವರು ಇನ್ನೂ ದುಪ್ಪಟ್ಟು ಮಾಡ್ಲಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.